ಗಂಡನನ್ನು ವ್ಯವಸ್ಥಿತವಾಗಿ ಕೊಲೆ ಮಾಡಿಸಿದ ಹೆಂಡತಿ ಸೇರಿ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಮದುರ್ಗ ತಾಲೂಕಿನ ಮೃತ ವ್ಯಕ್ತಿ ಈರಪ್ಪ ಯಲ್ಲಪ್ಪ ಆಡಿನ ವಯಸ್ಸು ಮೂವತ್ತೈದು, ಧಾರವಾಡ ಜಿಲ್ಲೆಯ ಅಮ್ಮಿನಭಾವಿ ಗ್ರಾಮದವರು. ಜುಲೈ ಏಳರ ರಾತ್ರಿ ಅವರು ನಾಪತ್ತೆಯಾಗಿದ್ದು, ಅವರ ಶವ ಜುಲೈ ಎಂಟರಂದು ರಾಮಾಪುರ ಹತ್ತಿರದ ಜಮೀನು ಒಂದರಲ್ಲಿ ಪತ್ತೆಯಾಯಿತು. ಘಟನಾ ಸ್ಥಳ ಪರಿಶೀಲನೆಯ ಬಳಿಕ ಇದು ಸಹಜ ಸಾವು ಅಲ್ಲ ಎಂದು ಪೊಲೀಸರು ತನಿಖೆ ಆರಂಭಿಸಿದ್ರು. ಆರೋಪಿಗಳಾದ ಸಾಂಬಪ್ಪ ಲಕ್ಷ್ಮಣ್ ಮಾದರ, ಫಕೀರಪ್ಪ ಸೋಮಪ್ಪ ಕಣವಿ ಮತ್ತು ಈರಪ್ಪನ ಪತ್ನಿ ಕರೆವ್ವ ಉರ್ಗ ಕಮಲವ್ವ ಸೇರಿಕೊಂಡು ಜುಲೈ ಏಳರಂದು ಈರಪ್ಪನನ್ನು ಅಮೀನಾಬಾವಿಯಿಂದ ಬೈಕ್ನಲ್ಲಿ ಕರೆದುಕೊಂಡು ಹೋಗಿ ರಾಮದುರ್ಗದ ಜುನಿಪೇಟ್ ಹದ್ದಿಯಲ್ಲಿ ಟವಲ್ನಿಂದ ಕುತ್ತಿಗೆ ಬಿಗಿದು ತಲೆಗೆ ಕಲ್ಲು ಹೊಡೆದು ಹತ್ಯೆ ಮಾಡಿದ್ದಾರೆ ಎಂದು ತನಿಖೆಯಿಂದ ತಿಳಿದು ಬಂದಿದೆ.
ಹರ್ಲಾಪುರ್ ಟು ರಾಮಾಪುರ ಈ ರಸ್ತೆ ಮಧ್ಯದಲ್ಲಿ ಜುನಿಪೇಟ್ ಅನ್ನೋಂಥ ಒಂದು ಗ್ರಾಮ ಬರುತ್ತೆ. ಅದು ರಸ್ತೆ ಪಕ್ಕ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ. ಆ ಒಂದು ರಸ್ತೆ ಬ್ಯಾರೇಜ್ ಪಕ್ಕ, ಬ್ರಿಡ್ಜ್ ಕಮ್ ಬ್ಯಾರೇಜ್ ಪಕ್ಕ ಒಂದು ಶವ ದೊರೆತಿದೆ ಅನ್ನೋಂಥ ಒಂದು ಮಾಹಿತಿ ನಮ್ಮ ಪೊಲೀಸರಿಗೆ ಆ ಕಡೆ ಹೋಗ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ. ತಕ್ಷಣ ನಮ್ಮ ಪೊಲೀಸರು ಅಲ್ಲಿ ಹೋಗ್ತಾರೆ. ಪರಿಶೀಲನೆ ಮಾಡಲಾಗಿ ಅವನ ಕತ್ತಿನ ಹತ್ರ ಒಂದು ಟವೆಲ್ ಇರುತ್ತೆ. ಸೊ ಮೇಲ್ನೋಟಕ್ಕೆ ನೋಡಲಾಗಿ ಆ ಟವೆಲಿಂದ ಆ ವ್ಯಕ್ತಿಯ ಕತ್ತನ್ನು ಹಿಸುಕಿ ಅವನ ಕೊಲೆ ಮಾಡಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾಯಿತ್ತು. ಇದ್ರ ಜೊತೆಗೆ ಅವನ ತಲೆ ಭಾಗದ ಮೇಲೆ ಕೂಡ ಕಲ್ಲು ಎತ್ತಿ ಹಾಕಿರೋದು ಕಾಣಿಸ್ತಾ ಇತ್ತು. ಆ ಕಲ್ಲು ಎತ್ತಿ ಹಾಕಿರೋದ್ರಿಂದ ಅವನ ಕಿವಿಯ ಭಾಗ ಹರಿದು ಹೋಗಿತ್ತು. ಸೊ ತಕ್ಷಣ ನಮ್ಮ ಅಧಿಕಾರಿಗಳು ಈ ಬಗ್ಗೆ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡ್ಕೋತಾರೆ. ಮತ್ತು ಅವನ ಚ ಚೆಹರೆಯ ಹಲವು ಗುಣಲಕ್ಷಣಗಳನ್ನು ವಿವರಿಸಿ ಅವನ ಫೋಟೋವನ್ನು ತೆಗೆದುಕೊಂಡು ಸುಮಾರು ಕಡೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ವಾಟ್ಸಾಪ್ ಗ್ರೂಪ್ಗಳಲ್ಲಿ ಎಲ್ಲ ಕಡೆ ಅವನ ಫೋಟೋವನ್ನು ಪಸರಿಸ್ತಾರೆ. ಇದ್ರ ಬಗ್ಗೆ ನಮ್ಮ ಪೊಲೀಸರು ಸತತವಾಗಿ ತನಿಖೆಯನ್ನು ಮಾಡ್ತಾ ಇರ್ತಾರೆ. ಆದರೂ ಕೂಡ ಸುಮಾರು ಮೂರು ದಿವಸದವರೆಗೂ ಆ ಸತ್ತಿರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋಂಥದ್ದೇ ಗೊತ್ತಾಗಲ್ಲ. ನಾಲ್ಕನೇ ದಿವಸ ನಮಗೆ ಯಾರೋ ಒಬ್ಬರು ಕರೆ ಮಾಡಿ ಹೇಳ್ತಾರೆ, ಈ ಥರದ ವ್ಯಕ್ತಿಯನ್ನು ನಾವು ಸುರೇಬಾನ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಾಲಿಕಟ್ಟೆಯಲ್ಲಿ ನೋಡಿದ್ದೀವಿ ಅಂತ ಹೇಳಿ. ಸೊ ಈ ವಿಚಾರವಾಗಿ ನಮ್ಮ ಪೊಲೀಸರು ಹೋಗಿ ಮತ್ತೆ ಆ ಭಾಗದಲ್ಲಿ ವಿಚಾರ ಮಾಡ್ತಿರ್ಬೇಕಾದ್ರೆ ಅವರು ನಮಗೆ ಗೊತ್ತಾಗುತ್ತೆ ಅವನು ಜಾಲಿಕಟ್ಟೆ ಗ್ರಾಮದ ಕುಟುಂಬದ ಅಳಿಯನಾಗಿರ್ತಾನೆ ಅಂತ ಹೇಳಿ. ಈ ವಿಚಾರವಾಗಿ ನಾವು ಮತ್ತಷ್ಟು ತನಿಖೆಯನ್ನು ನಡೆಸಲಾಗಿ ಸತ್ತಿರ್ತಕ್ಕಂಥ ವ್ಯಕ್ತಿ ಆಡಿನ್ ಅಂತ ಹೇಳ್ಬಿಟ್ಟು, ಈರಪ್ಪ ಆಡಿನ್ ಅಂತ ಹೇಳಿ, ಅವನು ಮೂಲತಃ ನಮ್ಮ ಧಾರವಾಡ ತಾಲೂಕಿನ ಅಮ್ಮಿನಬಾವಿ ಗ್ರಾಮದವನು. ಅವನು ಸುಮಾರು ಮೂವತ್ತಾರು ವರ್ಷದ ವ್ಯಕ್ತಿ. ಹನ್ನೊಂದು ವರ್ಷದ ಕೆಳಗಡೆ ಈ ಜೋಡಿಕಟ್ಟೆ ಗ್ರಾಮದ ಕರೆವ ಅನ್ನುವಂಥ ಮಹಿಳೆಯನ್ನ ಮದುವೆ ಆಗಿರ್ತಾನೆ. ಇವರಿಬ್ಬರಿಗೆ ಈಗಾಗಲೇ ಇಬ್ಬರು ಮಕ್ಕಳು, ಗಂಡು ಮಕ್ಕಳಿದ್ದು, ದೊಡ್ಡವನು ಹತ್ತು ವರ್ಷ ಮತ್ತು ಚಿಕ್ಕವನು ಎಂಟು ವರ್ಷದವರಾಗಿರ್ತಾರೆ. ಈ ಈರಪ್ಪ ಆಡಿನ್ಗೆ ಸುಮಾರು ದಿನಗಳಿಂದ ಈ ಕುಡಿತದ ಚಟ ಇರುತ್ತೆ. ಅವನು ಕುಡಿದ್ಬಿಟ್ಟು ತುಂಬ ಓಡಾಡ್ತಾ ಇರ್ತಾನೆ. ಜೊತೆಗೆ ಕುರಿಯನ್ನು ಕೂಡ ಸಾಗಾಣಿಕೆ ಮಾಡ್ಕೊಂಡಿರ್ತಾನೆ. ಬಟ್ ಈ ಕುಡಿತದ ದಾಸಕ್ಕೆ ಒಳಗಾಗಿ ಅವನು ಕುಟುಂಬದ ಆರ್ಥಿಕ ಸಹಾಯಕ್ಕೆ ಏನೂ ನಿಂತಿರೋದಿಲ್ಲ. ಹೀಗಿರಬೇಕಾದ್ರೆ ಈ ಮಹಿಳೆ ಕರೆವ ಧಾರವಾಡದಲ್ಲಿ ಒಂದು ಸಣ್ಣ ಕ್ಯಾಂಟೀನಲ್ಲಿ ಸಹಾಯಕಳಾಗಿ ಸೇರ್ಕೊಂಡಿರ್ತಾಳೆ. ಅವಳಿಗೂ ಕೂಡ ಹಲವಾರು ಬಾರಿ ದುಡ್ಡಿಗಾಗಿ ಪೀಡಿಸ್ತಿರ್ತಾನೆ. ಈ ಮಧ್ಯೆ ಕರೆವ ಮತ್ತೆ ಮುಖ್ಯವಾದ ಆರೋಪ ಇದ್ದಂಥ ಸಾಬಪ್ಪನಿಗೆ ಸ್ನೇಹ ಬೆಳೆಯುತ್ತೆ. ಅವನು ಸಾಬಪ್ಪ ಈ ರಾಮದುರ್ಗ ತಾಲೂಕಿನ ಖಾನ್ಪೇಟೆ ಅವನು. ಇವಳಿಗೂ ಅವಳಿಗೂ ಪರಿಚಯವಾಗಿ ಅವರಿಬ್ಬರ ನಡುವೆ ಸಲಿಗೆ ಹೆಚ್ಚಾಗಿ ಪ್ರೇಮಕ್ಕೆ ತಿರುಗಿ ಅವರು ತಮ್ಮ ತಮ್ಮ ಹತ್ರನ ಮಾತಾಡ್ಕೋತಾ ಇರ್ತಾರೆ. ಮತ್ತೆ ಆಗಾಗ ಕರೆವ ಇವನ ಮೇಲೆ ಹೇಳ್ತಿರ್ತಾಳೆ, ಇವನಿಗೆ ಹೇಳ್ತಿರ್ತಾಳೆ, ತುಂಬ ಕಾಟ ಕೊಡ್ತಾ ಇದ್ದಾನೆ ನನ್ನ ಗಂಡ, ಏನಾದರೂ ಮಾಡಬೇಕು ಮಾಡಬೇಕು ಅಂತ ಹೇಳಿ. ಈ ರೀತಿಯಾಗಿ ಮಾತಾಡ್ಕೋತಿರ್ಬೇಕಾದ್ರೆ ಸಾಬಪ್ಪನೂ ಹೇಳ್ತಾನೆ, ಆಯಿತು ಸರಿ, ಏನಾದರೂ ಮಾಡ್ತೀನಿ ಶಾರ್ಟ್ಲಿ ಅಂತ ಹೇಳಿ. ಅದೇ ರೀತಿಯಾಗಿ ಅವತ್ತಿನ ದಿವಸ ಈ ಕರೆವ ತನ್ನ ಗಂಡನ ಕರೆಸ್ಕೊಂಡು ಅವನ್ನ ಗಾಡಿ ಮೇಲೆ ಅಮೀನ್ ಬಾವಿಯಿಂದ ಈ ಕಡೆ ಕರೆಸ್ಕೊಂಡ್ಬಂದು ಅವನಿಗೆ, ಅವನು ಆಲ್ರೆಡಿ ಮನೆಗೆ ಬರ್ಬೇಕಾದ್ರೆ ಚೆನ್ನಾಗಿ ಕುಡ್ಕೊಂಡ್ ಬಂದಿರ್ತಾನೆ. ಮತ್ತೆ ಈ ಸಾಬಪ್ಪ, ಫಕೀರಪ್ಪ, ಕರೆವ್ವ ಮತ್ತು ಇವನು ಈರಪ್ಪ ಇವರೆಲ್ಲರೂ ಸೇರಿ ಒಂದೇ ಗಾಡಿಯಲ್ಲಿ ನಾಲ್ಕು ಜನ ಹೊರಡ್ತಾರೆ. ಮಾರ್ಗ ಮಧ್ಯದಲ್ಲಿ ಮತ್ತಷ್ಟು ಇವನಿಗೆ ಈರಪ್ಪನಿಗೆ ಕುಡಿಸ್ಬಿಟ್ಟು ಆಮೇಲೆ ಈ ರಾಮಾಪುರ ಮತ್ತು ಹರ್ಲಾಪುರ ಗ್ರಾಮದ ರಸ್ತೆಯ ಮಧ್ಯದಲ್ಲಿ ಜುನಿಪೇಟೆ ಹತ್ರ ಬಂದಾಗ ಅವನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅವನ ಕತ್ತನ್ನು ಹಿಸುಕಿ ಟವೆಲಿಂದ ಹಾಕಿ ಕೊಂದು ಮತ್ತೆ ಅವನ ತಲೆ ಮೇಲೆ ಕಲ್ಲನ್ನು ಎತ್ತಿ ಹಾಕಿ ಅವನ ಕೊಲೆಗೆ ಕಾರಣೀಕರ್ತರಾಗಿರ್ತಾರೆ. ಪ್ರಾರಂಭದಲ್ಲಿ ನಾವು ಮುಖ್ಯ ಆರೋಪಿಯಾದಂಥ ಸಾಬಪ್ಪ ಮತ್ತು ಅವನ ಜೊತೆ ಜೊತೆಗಾರನಾಗಿರ್ತಕ್ಕಂಥ ಫಕೀರಪ್ಪನಿಗೆ ನಾವು ಅರೆಸ್ಟ್ ಮಾಡಿರ್ತೀವಿ. ಇದೇ ಫಕೀರಪ್ಪನ ಒಂದು ಬೈಕನ್ನು ತೆಗೆದುಕೊಂಡು ಸಾಬಪ್ಪ ಫಕೀರಪ್ಪನ ಕರ್ಕೊಂಡು ಹೋಗಿರ್ತಾನೆ. ಈಗಾಗಲೇ ತಮ್ಗೆ ಗೊತ್ತಿರೋ ಹಾಗೆ ಸಾಬಪ್ಪ ಅಂಗವಿಕಲನಾಗಿದ್ದು ಅವನಿಗೆ ಬೈಕ್ ಆಗಲಿ ಯಾವುದೇ ವಾಹನವಾಗಲಿ ನಡೆಸಲಿಕ್ಕೆ ಬರ್ತಾ ಇರೋದಿಲ್ಲ. ಅವನು ಫಕೀರಪ್ಪನ ಕರ್ಕೊಂಡೋಗಿ ಅವನು ಅವನನ್ನು ಕೂಡ ಈ ಒಂದು ಕೊಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿರ್ತಾನೆ. ಇದಕ್ಕೆ ಮೂಲ ಕಾರಣ ಕರೆವ ಆಗಿರೋದ್ರಿಂದ ನಂತರ ಕರೆವನ್ನು ಕೂಡ ನಮ್ಮ ತನಿಖಾ ವಿಚಾರಣೆಯಲ್ಲಿ ಕರೆದುಕೊಂಡು ವಿಚಾರಣೆ ಮಾಡಲಾಗಿ ಅವಳು ತನ್ನ ಪಾತ್ರನ ಒಪ್ಕೊಂಡಿರೋದ್ರಿಂದ ಅವಳನ್ನು ಕೂಡ ನಾವು ಬಂಧಿಸಿ ಕಾನೂನು ಪ್ರಕಾರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ.
ಮೊಬೈಲ್ ಕರೆ ಕೊಟ್ಟ ಸುಳಿವು. ಜಿಲ್ಲಾ ತಾಂತ್ರಿಕ ಘಟಕದ ನೆರವಿನಿಂದ ಮೃತನ ಪತ್ನಿ ಮೊಬೈಲ್ಗೆ ಕರೆ ದಾಖಲೆಗಳನ್ನು ಪರಿಶೀಲಿಸಿದಾಗ ಸಾಂಬಪ್ಪ ಎಂಬ ವ್ಯಕ್ತಿಯೊಂದಿಗೆ ನಿರಂತರ ಸಂಪರ್ಕವಿದ್ದಿದ್ದು ಬಹಿರಂಗವಾಯಿತು. ತಕ್ಷಣವೇ ಈ ಮೂವರ ನಡುವಿನ ಸಂಪರ್ಕವನ್ನು ದೃಢಪಡಿಸಿತ್ತು ಎಂದು ಗೊತ್ತಾಗಿದೆ ಎಂದರು. ರಾಮದುರ್ಗ ಸಿಪಿಐ ವಿನಾಯಕ್ ಬಡಿಗೇರ್, ಪಿಎಸ್ಐ ಸವಿತಾ ಮುನ್ಯಾಳ್ ಮತ್ತು ತಂಡದ ಸದಸ್ಯರು ಜಾಲ ಬೀಸಿ ಆರೋಪಿಗಳನ್ನು ಜುಲೈ ಹನ್ನೊಂದರಂದು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು, ನ್ಯಾಯಾಲಯ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದರು. ವಿನೋದ್ ಕೋಲ್ಕಾರ್, ಕೆಎಂಎಂ Kannada news, Belagavi.